ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ನಿಮಗೆ ತೋರಿಸೋಕೆ ಹೊರಟಿರುವಂಥದ್ದು ಎಲ್ಲ ರೀತಿಯ ದೇವರ ವಿಗ್ರಹಗಳ ಭೂಲೋಕದಲ್ಲಿ ದೇವಲೋಕ ಎಂಬುವ ಒಂದು ಪುರಾತನ ವಸ್ತುಗಳು ಸಿಗುವಂತಹ ಒಂದು ಅದ್ಭುತವಾದ ಜಾಗ. ಇಲ್ಲಿ ನಿಮಗೆ ಪಂಚಲೋಹ ಬೆಳ್ಳಿ ವಿಗ್ರಹಗಳು ಈ ಜಾಗದಲ್ಲಿ ಸಿಗುತ್ತದೆ. ಈ ವಿಗ್ರಹಗಳು ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಸುಮಾರು 8-9 ವರ್ಷಗಳಿಂದ ಮಾರಾಟವಾಗುತ್ತಿದೆ. ಇವರ ಬಳಿ ಪುರಾತನ ಕಾಲದ ಆಂಟಿಕ್ ವಸ್ತುಗಳು ಸಹ ದೊರೆಯುತ್ತವೆ. 50 ರೂಪಾಯಿಗಳಿಂದ 50,000 ರೂಪಾಯಿಗಳ ತನಕ ಇವರ ಬಳಿ ಸುಮಾರು ವಸ್ತುಗಳು ಸಿಗುತ್ತದೆ. ಆಂಟಿಕ್ ಮನೆ ಕಟ್ಟಿಸುವವರಂತೂ ಇವರ ಅಂಗಡಿಗೆ ಬಂದರೆ ಮನೆಗೆ ಅಲಂಕಾರಗೊಳಿಸುವಂತಹ ಸುಂದರವಾದ ಸುಮಾರು ವಸ್ತುಗಳು ನಿಮಗೆ ದೊರೆಯುತ್ತವೆ. ಮಾರ್ಕೆಟ್ ಪ್ರೈಸ್ ಆನ್ಲೈನ್ ಪ್ರೈಸ್ಗಿಂತ ತುಂಬಾ ಕಡಿಮೆ ಬೆಲೆಗೆ ದೊರೆಯುತ್ತದೆ. ಸುಮಾರು ಜನ ಇವರ ಬಳಿ ಹುಡುಕಿಕೊಂಡು ಬರುತ್ತಾರೆ. ಆನ್ಲೈನ್ನಲ್ಲೂ ಸಹ ಇವರ ಸೇವೆ ಲಭ್ಯವಿದೆ. ನಿಮಗೆ ಬೇಕಾದ ರೀತಿಯ ವಿಗ್ರಹಗಳು ಇವರ ಬಳಿ ನೇರವಾಗಿ ದೊರೆಯುತ್ತದೆ. ಆನ್ಲೈನ್ ಡೆಲಿವರಿ ಸಹ ಇದೆ. ವಾಟ್ಸಪ್ನಲ್ಲಿ ಸಹ ಬುಕಿಂಗ್ ಆಪ್ಷನ್ ಇದೆ. ನಿಮಗೆ ಬೇಕಾದಂತಹ ವಿಗ್ರಹಗಳು ಮಾಡಿಕೊಡುತ್ತಾರೆ. ಇವರದೇ ಫ್ಯಾಕ್ಟರಿ ಸಹ ಇದೆ. ನಿಮಗೆ ಬೇಕಾದಂತಹ ಡಿಸೈನ್ಗಳನ್ನು ತೋರಿಸಿದರೆ 2-3 ದಿನಗಳಲ್ಲಿ ಆ ವಿಗ್ರಹಗಳನ್ನು ಅಥವಾ ನೀವು ತೋರಿಸಿದಂತಹ ವಸ್ತುವನ್ನು ಮಾಡಿಕೊಡುತ್ತಾರೆ. ಅವರ ಬಳಿ ಪೂಜೆ ಸಾಮಾನುಗಳಿಂದ ಹಿಡಿದು ದೊಡ್ಡ ದೊಡ್ಡ ವಿಗ್ರಹಗಳು, ದೇವರ ಮೂರ್ತಿಗಳು ದೊರೆಯುತ್ತವೆ. ಎಲ್ಲಪ್ಪ ಈ ಅಂಗಡಿ ಬರೋದು ಅಂತೀರಾ? ಬಸವೇಶ್ವರ ನಗರದಲ್ಲಿ ಬೆಂಗಳೂರಿನ ಬಸವೇಶ್ವರ ವೀರಭದ್ರೇಶ್ವರ ಚಿತ್ರಮಂದಿರದ ಎದುರುಗಡೆ ಒಮ್ಮೆ ನೀವು ಭೇಟಿ ಕೊಡಿ. ನಿಮ್ಮ ಸ್ನೇಹಿತರನ್ನು ಕೂಡ ಕರೆದುಕೊಂಡು ಹೋಗಿ.